ಕೆಲ ಜನರು ವ್ಯಕ್ತಿಯನ್ನ ಅಮಾನವೀಯವಾಗಿ ಎಳೆದುಕೊಂಡು ಹೋಗ್ತಾ ಇದ್ದ ಘಟನೆ ನಡೆದಿದೆ. ಈ ದೃಶ್ಯ ಕಂಡು ಬಂದಿದ್ದು ಸಾಗರ ಭಾಗದಲ್ಲಿ. ಇದನ್ನ ಕಂಡಿರುವಂತಹ ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಜನರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿಗೆ ಹೋಗ್ತಾ ಇರುವ ಮಾರ್ಗ ಮಧ್ಯೆ ಕುಡಿತ ಮತ್ತಿನಲ್ಲಿದ್ದ ವ್ಯಕ್ತಿಯನ್ನ ಕೆಲವರು ಎಳೆದಾಡಿದ್ದಾರೆ. ಈ ದೃಶ್ಯ ಕಂಡ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ತಮ್ಮ ವಾಹನವನ್ನ ನಿಲ್ಲಿಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾಕೆ, ಏನು ಅಂತ ಪ್ರಶ್ನೆ ಮಾಡಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಈ ತರ ಯಾಕೆ ಎಳ್ಕೊಂಡ್ ಬಂದಿದ್ದು?
ಫುಲ್ ಕೊಟ್ಟು ಬಿಟ್ಟಿದ್ದಾರೆ ಅವರು.
ಎರಡು ಕೈ ಎತ್ತಾಕ ಬರ್ಬೋದಿತ್ತಲ್ಲ.
ಎದ್ದಿಲ್ಲ ಅವ್ರು ಅದಕ್ಕೆ.
ಏಯ್, ಯಾರು ಇದರ್ಸೆ ಕ್ಯಾರೆ? ಸರಿ ರೇ, ಎತ್ಕೊ ಬರ್ಬೇಕಲ್ಲ.
ಬೆಳಗ್ಗೆನೆ ಇಲ್ಲ ಇಲ್ಲ ಬೆಳಗ್ಗೆನೆ ಹಾಕ್ಬಿಟ್ಟವ್ರೆ, ಕಳ್ಸ್ಬಿಟ್ರು ರೂಮ್ಗೆ.
ಎರಡು ಕಡೆ ಎತ್ಕೊ ಬರ್ಬೇಕು. ಈ ತರ ನಾಯಿ ತರ ಎಳ್ಕೊ ಬರ್ತೀರಲ್ರಿ. ಏಯ್, ಪೊಲೀಸ್ ಪೊಲೀಸಿಗೆ ಕಂಪ್ಲೇಂಟ್ ಮಾಡು, ಕರಿ ಪೊಲೀಸ್ ತಗೋ.
ಕಮ್ಮನಿ ಅಂತ ಹೇಳುದು.
ಯಾರು ಇನ್ಸ್ಪೆಕ್ಟರ್ ತಗೊಳ್ಳಿ. ಮನುಷ್ಯ ಅಲ್ಲ ಅವನು ಅವನು ಯಾರು ಮ್ಯಾನೇಜರ್? ಯಾರ್ರಿ? ಯಾರು ಮ್ಯಾನೇಜರ್? ಕರೀ. ಯಾರು ಮ್ಯಾನೇಜರ್? ಓ ಏ, ದಾರು ಪೀರ ಪರವಾಗಿಲ್ಲ, ಅದೆಲ್ಲ ಯಾಕೆ ಕುಡಿದ್ರೆ ಹಂಗೆ ಹೇಳ್ಕೊ ಬರ್ಬೇಕನ?
ಇಲ್ಲ, ನಾನು ಬಿಟ್ಟೋಗ್ಬಿಟ್ಟಿದ್ರೆ ಬೆಳಗ್ಗೆ ಹೇಳ್ಬಿಟ್ರು ಹೋಗಿ ಅಂತ.
ಹ್ಮ್
ಎರಡ್ ಮೂರ್ ಸತಿ ಬಂದು ಇವ್ರಿಗೆ ಸೂಪರ್ವೈಸರ್ ಕೊಡಕ್ ಬಂದ್ಬಿಟ್ಟಿದ್ದಾರೆ. ಕರ್ಕೊಂಡೋಗ್ರಿ ಅಂತ ಹೇಳಿ
ಏನ್ರಿ ಇದು? ಇದೇನಿದು? ಏನಿದು?
ಇಷ್ಟು ಜನ ಇದ್ದು
ಏನಿದು?
ಕರ್ಕೊಂಡೋಗ್ರಿ.
ಪಾಪ ಅವನ ಮನುಷ್ಯ ಅಲ್ವಾ ಅವನು?
ಹೇಳ್ತಾನಲ್ಲ, ಕರೆಕ್ಟಾಗಿ ಹೇಳ್ತಾನ.
ನೋಡಿದೆ, ಹೋಗು, ಹೊಲ ಕರ್ಕೊಂಡು ಹೋಗು. ಚಲೋ, ಹೋಗು ಹೋಗು. ಪಾಪ.
ನಡೀತಾನಲ್ಲ ಇಷ್ಟು ಚೆನ್ನಾಗಿ, ಹಂಗೆ
ಹಾ, ಬರ್ತಾ ಇಲ್ಲ ನಾವು, ಬರ್ತಾ ಇಲ್ಲ ಅವನಿಗೆ ಕರೆದ್ರೆ ಒಳಗಡೆ ಕುತ್ಕೊಳ್ಳಿ ಅಂತ ಹೇಳಿದ್ರು.
ಏಯ್, ಕುತ್ಕೊಳ್ರಿ, ಸುಮ್ನೆ ಮಾತಾಡ್ಬೇಡಿ.
ಹಿಡ್ಕೊಂಡ್ರೆ ಹೆಂಗ್ ನಡೀತಾರ ನೋಡಲ್ಲ.
ಅವನ್ ಮನುಷ್ಯ ಅಲ್ಲ ಅವನು. ಹಾ, ಚಲೋ ನೋಡಿ, ಎಷ್ಟು ಚೆನ್ನಾಗಿ ನಡೀತಾನೆ ಅವನು. ನೋಡಿ, ನಡೀತಾ ಅಲ್ವಾ? ಅಷ್ಟು ಚೆನ್ನಾಗಿ ನಡೀತಾನೆ. ಹೋಗ, ನೀರ್ ಕೊಡು, ಅಲ್ಲಿ ಪಾನಿ ಕೊಡು.
तुम लोग का बचा हुआ पिया है, तुम लोग पिया है रात में तुम्हारे बचा क्या है?
ಏಯ್, ಕುತ್ಕೊಳ್ಳ. ಆಯ್ತು, ಆಮೇಲೆ ಹೋಗು, ಕುತ್ಕೋ, ಆಮೇಲೆ ಹೋಗು. ಅವ್ನು ಸರಿ ಮಾಡಿ ಕಳ್ಸಿ. ಆಯ್ತಾ?
ಬೈಠೋ.
ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಬೆಂಗಳೂರಿಗೆ ಹೊರಟಿದ್ರು. ಆದ್ರೆ ರಸ್ತೆ ಮಧ್ಯೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಒಂದಿಷ್ಟು ಜನರು ವ್ಯಕ್ತಿಯನ್ನ ಎಳೆದಾಡ್ತಾ ಇರುವಂತ ದೃಶ್ಯವನ್ನ ಕಂಡಿದ್ದಾರೆ. ಈ ದೃಶ್ಯ ನೋಡ್ತಾ ಇದ್ದಂತೆ ತಕ್ಷಣ ತಮ್ಮ ವಾಹನವನ್ನ ನಿಲ್ಲಿಸಿ ಅಲ್ಲಿ ಏನಾಗ್ತಾ ಇದೆ ಅಂತ ವಿಚಾರಿಸಿದ್ದಾರೆ. ನಂತರ ಆ ವ್ಯಕ್ತಿಯನ್ನ ಎಳೆದಾಡ್ತಾ ಇದ್ದಂತ ಜನರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಅವ್ನ್ ಕರೆಕ್ಟ್ ಆಗಿ ನಡೀತಾ ಇದ್ದಾನಲ್ವಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನೀವೇನಾದ್ರೂ ಅವನಿಗೆ ತೊಂದರೆ ಕೊಟ್ರೆ ನಿಮ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಶಾಸಕರು ಆ ಜನರನ್ನ ತೆರೆ ತರಾಟೆಗೆ ತೆಗೆದುಕೊಂಡಿರುವಂತ ಘಟನೆ ನಡೆದಿದೆ.
ಎತ್ತಾಕ ಬರ್ಬೋದಿತ್ತಲ್ಲ.
ಎದ್ದಿಲ್ಲ ಅವ್ರು ಅದಕ್ಕೆ.
ಏಯ್, ಯಾರು ಇಧರ್ ಸೆ ಕ್ಯಾ ಹೈ? ಸರಿ ರೇ, ಎತ್ಕೊ ಬರ್ಬೇಕಲ್ಲ.
ಬೆಳಗ್ಗೆ ಇಲ್ಲ ಇಲ್ಲ ಬೆಳಗ್ಗೆನೆ ಹಾಕ್ಬಿಟ್ಟವ್ನೆ, ಕಳ್ಸ್ಬಿಟ್ರು ರೂಮ್ಗೆ.
ಎರಡು ಕಡೆ ಎತ್ಕೊ ಬರ್ಬೇಕು. ಈ ತರ ನಾಯಿ ತರ ಎಳ್ಕೊ ಬರ್ತೀರಲ್ರಿ.
ನಾವು ಅಲ್ಲಿಂದ ಹೋಗಿ
ಏ, ಪೊಲೀಸ್ ಪೊಲೀಸಿಗೆ ಕಂಪ್ಲೇಂಟ್ ಮಾಡು, ಕರಿ ಪೊಲೀಸ್ ತಗೋ.
ಕರ್ಕೊಂಬನ್ನಿ ಅಂತ ಹೇಳಿದ್ರು.
ಯಾರು ಇನ್ಸ್ಪೆಕ್ಟರ್ ತಗೊಳ್ಳಿ.
ಮನುಷ್ಯ ಹಂಗೆ
ಮನುಷ್ಯ ಅಲ್ಲ ಅವನು ಅವನು ಯಾರು ಮ್ಯಾನೇಜರ್? ಯಾರ್ರಿ? ಯಾರು ಮ್ಯಾನೇಜರ್? ಕರೀ, ಯಾರು ಮ್ಯಾನೇಜರ್? ಓ ಏ, ದಾರು ಪೀರ ಪರವಾಗಿಲ್ಲ, ಅದೆಲ್ಲ ಯಾಕೆ ಕುಡಿದ್ರೆ ಹಂಗೆ ಎಳ್ಕೊ ಬರ್ಬೇಕನ?
ಇಲ್ಲ, ನಾನು ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಬೆಳಿಗ್ಗೆ ಹೇಳ್ಬಿಟ್ರು ಹೋಗಿ ಅಂತ.
ಹ್ಮ್.
ಎರಡ್ ಮೂರ್ ಸತಿ ಬಂದು ಇವ್ರಿಗೆ ಸೂಪರ್ವೈಸರ್ ಹೊಡ್ಯಕ್ ಬಂದ್ಬಿಟ್ಟಿದ್ದಾರೆ.
ಏ, ಇದೇನ್ರಿ ಇದು?
ಕರ್ಕೊಂಡೋಗ್ರಿ ಅಂತ ಹೇಳಿ
ಇದೇನಿದು? ಏನಿದು?
ಬರೋಕಲ್ಲ ಇಷ್ಟು ಜನ ಇದ್ದು
ಏನಿದು?
ಕರ್ಕೊಂಡೋಗ್ರಿ.
ಪಾಪ ಅವನ ಮನುಷ್ಯ ಅಲ್ವಾ ಅವನು?
ಹೇಳ್ತಾನಲ್ಲ, ಕರೆಕ್ಟಾಗಿ ಹೇಳ್ತಾನಲ್ಲ,
ನೋಡಿದೆ, ಹೋಗು, ಒಳಗ್ ಕರ್ಕೊಂಡು ಹೋಗು. ಚಲೋ, ಹೋಗು ಹೋಗು. ಪಾಪ.
ನಡೀತಾನಲ್ಲ ಇಷ್ಟು ಚೆನ್ನಾಗಿ, ಹಂಗೆ ಇಷ್ಟೇ.
ಹಾ, ಬರ್ತಾ ಇಲ್ಲ ನಾವು, ಬರ್ತಾ ಇಲ್ಲ ಅವನಿಗೆ ಕರೆದ್ರೆ ಒಳಗಡೆ ಕುತ್ಕೊಳ್ಳಿ ಅಂತ ಹೇಳಿದ್ರು.
ಏಯ್, ಕೂತ್ಕೊಳ್ರಿ, ಸುಮ್ನೆ ಮಾತಾಡ್ಬೇಡಿ.
ಹಿಡ್ಕೊಂಡ್ರೆ ಹೆಂಗ್ ನಡೀತದ ನೋಡಲ್ಲ.
ಅವನ್ ಮನುಷ್ಯ ಅಲ್ಲ ಅವನು. ಹಾ, ಚಲೋ, ನೋಡಿ ಎಷ್ಟು ಚೆನ್ನಾಗಿ ನಡೀತಾನೆ ಅವನು. ನೋಡಿ, ನಡೀತಾ ಅಲ್ವಾ? ಅಷ್ಟು ಚೆನ್ನಾಗಿ ನಡೀತಾನೆ. ಹೋಗ, ನೀರ್ ಕೊಡು ಅಲ್ಲಿ, ಪಾನಿ ಕೊಡು.
तुम लोग का बचा हुआ भी आया है। तुम लोग।